ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸುಂದರವಾದ ಕುಚ್ಚಿನ ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಸುಲಭವಾಗಿದೆ. ನೀವು ಆರಾಮಾಗಿ ಕೇವಲ ಒಂದು ಹತ್ತು ನಿಮಿಷಗಳಲ್ಲೇ ಸಹ ನಿಮ್ಮ ಸೀರೆಗೆ ಹಾಕ್ಕೊಂಡು ಮುಗಿಸ್ಕೊಬಿಡ್ಬೋದು ಫ್ರೆಂಡ್ಸ್. ತುಂಬ ಈಸಿಯಾಗಿದೆ. ಈ ಡಿಸೈನ್ ಯಾವುದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಮತ್ತು ಸುಲಭವಾದ ಸೀರೆ ಕುಚ್ಚಿನ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ನಾನು ನಾರ್ಮಲ್ ಸೂಜಿಗೆ ದಾರ ಹಾಕ್ಕೊಂಡಿದ್ದೀನಿ. ನೀವು ಸೀರೆಗೆ ಅಥವಾ ದುಪ್ಪಟ್ಟಕ್ಕೆ ಯಾವುದಕ್ಕೆ ಆದರೂ ಹೇಗೆ ಆ ಕಲರ್ನ ಮ್ಯಾಚಿಂಗ್ ನೋಡಿಕೊಂಡು ದಾರನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ನಾನು ಈ ರೀತಿಯ ಬೀಡ್ಗಳನ್ನು ತೊ ತೊಗೊಂಡಿದ್ದೀನಿ. ನೋಡಿ, ಇದು ನಾವೇನು ಗೋಧಿ ಕಾಳು ಇರುತ್ತಲ್ಲ ಆ ರೀತಿ ಇರುತ್ತೆ, ಮತ್ತು ಮೇಲ್ಗಡೆ ಡಿಸೈನ್ಸ್ ಇರುತ್ತೆ. ಮತ್ತು ಈ ರೀತಿ ಮಲ್ಟಿ ಕಲರ್ ಬೀಡ್ಸ್ ಏನಿದೆ ಇದನ್ನು ತಗೊಂಡಿದ್ದೀನಿ. ಇವಾಗ ನೋಡಿ, ಇಲ್ಲಿ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಹೀಗೆ ಸೂಜಿಗೆ ಹಾಕಿಬಿಟ್ಟು ದಾರನ ಬಟ್ಟೆಗೆ ಹೀಗೊಂದು ಸಾರಿ ಲಾಕ್ ಮಾಡ್ಕೋತಾ ಇದ್ದೀನಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ಬಿಚ್ಚೋಗಲ್ಲ. ನೋಡಿ, ಫಸ್ಟು ಈ ಬೀಡನ್ನ ಹಾಕ್ಕೋತಾ ಇದ್ದೀನಿ ಹೀಗೆ. ನಂತರ ಈ ಚಿಕ್ಕ ಚಿಕ್ಕ ಬೀಡ್ಸ್ಗಳನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ನಾನು ಒಟ್ಟು ನಾಲ್ಕು ಚಿಕ್ಕ ಬೀಡ್ಸ್ಗಳನ್ನು ಹಾಕ್ಕೊಂಡಿದ್ದೀನಿ. ನೀವು ಬೀಡ್ಸ್ಗಳನ್ನು ತಗೋಬೇಕಿದ್ರೆ ಮತ್ತು ಈ ಸೂಜಿನ ತಗೋಬೇಕಿದ್ರೆ ಈ ಬಿ ಚಿಕ್ಕ ಬೀಡ್ಸ್ ಇದೆಯಲ್ಲ ಅದು ಹೋಗೋ ಅಂಥ ಸೂಜಿನೇ ತಗೋಬೇಕಾಗತ್ತೆ ಫ್ರೆಂಡ್ಸ್. ಇವಾಗ ನೋಡಿ, ಇಲ್ಲಿಂದ ಫಸ್ಟ್ ಒಂದು ನಾವು ಬೀಡ್ಸ್ ಹಾಕಿರ್ತೀವಲ್ಲ ಅದ್ರ ಒಳಗಡೆ ಹೀಗೆ ಸೂಜಿನ ತಗೋಬೇಕು. ಇವಾಗ ನೋಡಿ, ಹೀಗೆ ಸ್ಕ್ವೇರ್ ಶೇಪಲ್ಲಿ ನಮಗೆ ಬೀಡ್ಸ್ ಬರುತ್ತೆ. ನಂತರ ಇದನ್ನು ಮತ್ತು ಈ ಬೀಡೇನಿರತ್ತೆ ಇದ್ರ ಒಳಗಡೆ ಹಾಕ್ಕೋತಾ ಇದ್ದೀನಿ.
ನಂತರ ಬಟ್ಟೆಗೆ ಒಮ್ಮೆ ಲಾಕ್ ಮಾಡ್ಕೋತಾ ಇದ್ದೀನಿ. ಟೈಟಾಗಿ ಹಾಕ್ಕೋಬೇಕಾಗತ್ತೆ ಫ್ರೆಂಡ್ಸ್. ಇನ್ನೊಂದು ಸಾರಿ ನಾಟ್ ಹಾಕ್ಕೋತಾ ಇದ್ದೀನಿ ಬಟ್ಟೆಗೆ. ನಂತರ ದಾರಾನ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಮತ್ತೊಂದು ನಾಟನ್ನ ಹೀಗೆ ಹಾಕ್ಕೊಂಡು ಎಂಡಲ್ಲಿ ಮತ್ತು ಗ್ಯಾಪ್ ಎಷ್ಟು ಅಂತ ಬೇಕು ಅಂತ ನೋಡಿಕೊಂಡು ನೀವು ಮೊದಲೇ ಮಾರ್ಕ್ ಮಾಡ್ಕೋಬೇಕು ಬೇಕಾಗತ್ತೆ. ಇದರ ಬಗ್ಗೆ ನಾನು ಅಂದರೆ ನಿಮಗೆ ಸೀರೆ ಕುಚ್ಚು ಕರೆಕ್ಟಾಗಿ ಎಲ್ಲದು ಒಂದೇ ಸಮವಾಗಿ ಬರಬೇಕು ಅಂತಂದರೆ ಹೇಗೆಲ್ಲ ಮಾರ್ಕ್ ಮಾಡ್ಕೋಬೋದು ಅನ್ನೋದರ ವೀಡಿಯೋನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಅದರ ಲಿಂಕ್ನ ಮೇಲ್ಗಡೆ ಐ ಬಟನ್ನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಆಗ ನಿಮಗೆ ಸೀರೆ ಕುಚ್ಚನ್ನ ಮಾರ್ಕ್ ಹಾಕೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೋಡಿ, ನಾನಿಲ್ಲಿ ಒಂದು ಇಂಚ್ ಬಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ. ನಂತರ ಇದೊಂದು ಬೀಡ್ಸ್ನ ಬೀಡನ್ನ ಹಾಕ್ತಾಯಿದ್ದೀನಿ. ಮತ್ತು ನಾಲ್ಕು ಚಿಕ್ಕ ಚಿಕ್ಕ ಬೀಡ್ಸ್ ಹೀಗೆ. ನಂತರ ನೋಡಿ, ಈ ಬೀಡೇನಿರುತ್ತೆ ಚಿಕ್ಕ ಬೀಡ್ಸ್ ಫಸ್ಟ್ ಒಂದು ಹಾಕಿರ್ತೀವಲ್ಲ, ಅದರ ಒಳಗಡೆ ಹಾಕಿಬಿಟ್ಟು ಮತ್ತು ಈ ದೊಡ್ಡ ಬೀಡು ಒಳಗಡೆ ಸೂಜಿನ ಹಾಕ್ತಾಯಿದ್ದೀನಿ. ನಂತರ ಬಟ್ಟೆಗೆ ನಾಟ್ ಹಾಕ್ಕೋತಾ ಇದ್ದೀನಿ. ಮತ್ತು ದಾರನ ಕಟ್ ಮಾಡಿಕೊಂಡು ಹೀಗೆ ಮುಂದುವರಿಸ್ಕೊಂಡು ಹೋಗ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ನಾಲ್ಕು ಬೀಡ್ಸ್ನ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ಬೀಡ್ಸ್ಗೂ ಈ ಬೀಡ್ಸ್ಗೂ ಕಾಂಬಿನೇಷನ್ ಸಹ ತುಂಬ ಚೆನ್ನಾಗಿದೆ. ಅಂದರೆ ಮಲ್ಟಿ ಕಲರ್ ಅಲ್ವಾ, ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ಸೀರೆದಲ್ಲಿ ಎಲ್ಲ ಕಲರು ಇರುತ್ತಲ್ಲ ಕೆಲವೊಂದು ಸೀರೆಯಲ್ಲಿ, ಆವಾಗ ಈ ರೀತಿ ಮಲ್ಟಿ ಕಲರ್ ಬೀಡ್ಸು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆ ತುಂಬ ಸುಲಭವಾಗಿರೋ ಬೀಡೆಡ್ ಡಿಸೈನ್ನ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಯಾರು ಬೇಕಿದ್ದರೂ ಹಾಕ್ಕೋಬೋದಾಗಿದೆ. ನಮಗೆ ಸೀರೆ ಕುಚ್ಚು ಹಾಕೋದಕ್ಕೆ ಬರಲ್ಲ ಅಂತಲ್ಲ ಅಂದ್ಕೊಳ್ಳದೆ ಈ ಡಿಸೈನ್ನ ನೀವು ತುಂಬ ಈಸಿಯಾಗಿ ಹಾಕ್ಕೋಬೋದು ಫ್ರೆಂಡ್ಸ್.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.